ಎಲ್ಲರಿಗೂ ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಡಿವಾಳರ್ ಮಾಡುವ ನಮಸ್ಕಾರಗಳು. ನಾನು ಇಂದು ಹೊಳೆಯ ಅಳಲು ಅನ್ನುವಂಥ ಶೀರ್ಷಿಕೆ ಮೇಲೆ ಕವನವನ್ನು ಬರ್ದೇನಿ. ಹೊಳೆಯನ್ನು ನಾವು ತಾಯಿ ಸಮಾನಳು ಅಂಥೇಳಿ ಕರಿತೇವೆ. ವರ್ಷಕ್ಕೊಮ್ಮೆ ಪೂಜೆ ಮಾಡಿ ಬಾಗಿನವನ್ನು ಸಹ ಅರ್ಪಣೆ ಮಾಡ್ತೇವೆ. ಆದರೆ ಮನುಷ್ಯನ ಅತಿಯಾದ ದುರ್ಬುದ್ಧಿಗೆ ಸಿಲುಕಿ ಹೊಳೆ ಯಾವ ರೀತಿ ಮಲಿನ ಆಗಾತೈತಿ, ಆ ತಾಯಿ ಎಲ್ಲವನ್ನ ಸಹಿಸ್ಕೊಂಡು ಒಂದಿನ ತನ್ನ ಮೌನವನ್ನು ಮುರಿದು ಮನುಷ್ಯರಿಗೆ ಬುದ್ಧಿ ಮಾತುಗಳನ್ನು ಹೇಳಾತಾಳ. ಅದೇ ಈ ಕವನದೊಳಗೈತಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಕವನದ ಶೀರ್ಷಿಕೆ ಹೊಳೆಯ ಅಳಲು. ಹೇ ಎಲ್ಲವನ್ನೂ ಮೀರಿ ನಿಂತ ಕ್ರೂರಿ ಮನುಷ್ಯರೇ, ಕೇಳಿರಿ ಒಮ್ಮೆ. ನಾನು ನಿಮ್ಮ ತಾಯಿ ಸಮಾನಳಾದ ಹೊಳೆಗಂಗವ್ವ ಮೌನ ಮುರಿದು ಮಾತನಾಡುತ್ತಿರುವೆ. ನಿಮಗೆ ಬದುಕಲು ಆಸರೆಯಾದ ಈ ತಾಯಿಯ ಮೇಲೆ ಏಕೆ ದರ್ಪವ ತೋರುತ್ತಿರುವಿರಿ? ಪರಿಶುದ್ಧಳಾಗಿ ನನ್ನ ಪಾಲಿಗೆ ನಾ ಯಾರಿಗೂ ತೊಂದರೆ ಮಾಡದಂತೆ ಹರಿಯುತ್ತಿರುವೆ. ಹೆಣಗಳ ಅಂತ್ಯ ಸಂಸ್ಕಾರ ಮಾಡುವುದಕ್ಕಾಗಿಯೇ ರುದ್ರಭೂಮಿ ಎಂಬ ಪವಿತ್ರ ಜಾಗವಿದೆ. ಅದನ್ನು ಬಿಟ್ಟು ಆ ಹೆಣಗಳನ್ನು ತಂದು ನನ್ನಲ್ಲಿ ಎಸೆದು ಹೋಗುವಿರಲ್ಲ, ಏನು ಅನ್ನಲಿ ನಿಮ್ಮ ಮಂಕುಬುದ್ಧಿಗೆ? ದುಡ್ಡಿನ ಬೆನ್ನು ಹತ್ತಿ ಓಡುತ್ತಿರುವ ನೀವು ಹೊಲಗಳನ್ನೆಲ್ಲ ಕಾರ್ಖಾನೆಗಳನ್ನಾಗಿ ಮಾಡಿ ಅಲ್ಲಿನ ಕಲುಷಿತ ವಿಷಪೂರಿತ ನೀರನ್ನು ನನ್ನಲ್ಲಿಗೆ ಸೇರುವಂತೆ ಮಾಡಿದ್ದೀರಲ್ಲ, ಇದು ನಿಮಗೆ ನ್ಯಾಯವೇ? ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ ನಿಮ್ಮ ಅತಿಯಾದ ದುರ್ಬುದ್ಧಿ. ನಿಮ್ಮ ನಿಮ್ಮ ಮನೆಗಳ ಚರಂಡಿ ನೀರನ್ನು ಸಹಿತ ಬಂದು ನನ್ನನ್ನೇ ಸೇರುತ್ತಿದೆ. ಎಲ್ಲಿಗೆ ಹೋಯಿತು ನಿಮ್ಮ ಮಾನವೀಯತೆ? ನಿಮ್ಮ ದೇಹ ದಣಿದು ಬಾಯಾರಿದಾಗ ನಿಮ್ಮ ದಾಹ ತಣಿಸುವವಳು ನಾನು. ನಿಮ್ಮ ದೇಹದ ಸ್ವಚ್ಛತೆಗೆಂದು ಸ್ನಾನ ಮಾಡಲು ನೆರವಾಗುವವಳು ನಾನು. ಮಡಿ ಮಡಿ ಎಂದು ಬಡೆದಾಡುವ ನಿಮಗೆ ಬಟ್ಟೆ ಒಗೆಯಲು ಬೇಕಾದವಳು ನಾನು. ನೀವು ಸೇವಿಸುವ ಆಹಾರ ಬೆಳೆಗಳನ್ನು ಬೆಳೆಯಲು ಬೇಕಾಗಿರುವ ಮುಖ್ಯ ಪಾತ್ರವೇ ನಂದು. ಇಷ್ಟೆಲ್ಲ ನಾ ನಿಮಗೆ ಉಪಕಾರಿಯಾಗಿರಲು ನನಗೇಕೆ ನೀವು ಅಪಕಾರಿಗಳಾಗಿರುವಿರಿ? ನಿಮ್ಮ ಈ ಕೆಟ್ಟ ಬುದ್ಧಿಗೆ ನನ್ನ ಧಿಕ್ಕಾರವಿರಲಿ. ಮಕ್ಕಳ ಮೇಲೆ ತಾಯಿಗೆ ಕೋಪ ಬರುವುದಿಲ್ಲ. ಒಂದು ವೇಳೆ ಬಂದರೆ ಅದನ್ನು ತಡೆಯುವ ಶಕ್ತಿ ಯಾರಿಗಿಲ್ಲ. ನಾನು ಮುನಿಸಿಕೊಂಡು ಬತ್ತಿ ಹೋದರೆ ನನಗಾಗಿ ಹಂಬಲಿಸಬೇಕಾಯಿತು ಎಚ್ಚರ. ನಾನು ಸಿಟ್ಟಿನಿಂದ ನನ್ನ ಒಡಲ ಒಡೆದರೆ ನೀವೆಲ್ಲ ಬದುಕುವುದುಂಟೆ? ನಾನು ಮೌನ ಮುರಿದು ಇಂದು ನಿಮ್ಮ ಮುಂದೆ ನನ್ನ ಕಷ್ಟವ ಬಿಚ್ಚಿಟ್ಟಿರುವೆ. ಇನ್ನಾದರೂ ಬದಲಾಗಿ ಮಕ್ಕಳೇ. ಇನ್ನೊಂದು ವಿಷಯದ ಮೇಲೆ ನಾನು ನಿಮಗೆ ಸಿಗ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.